ಕುಡುಪು ಗುಂಪು ಹತ್ಯೆ ನಡೆದ ಯುವಕ ಅಖಿಲ ಭಾರತ ಕಾಂಗ್ರೆಸ್ನ ಪ್ರಿಯಾಂಕ ಗಾಂಧಿಯವರ ವಯನಾಡು ಕ್ಷೇತ್ರದವನಾಗಿದ್ದು, ಅವರು ಹೆಚ್ಚಿನ ಮುತುವರ್ಜಿ ವಹಿಸಿ ಹೆಚ್ಚುವರಿ ತನಿಖೆಗೆ ಒತ್ತಾಯಿಸಬೇಕಾಗಿದೆ. ಕರ್ನಾಟಕ ಸರ್ಕಾರ ಮೃತರ ಕುಟುಂಬಕ್ಕೆ ಪರಿಹಾರವನ್ನು ಒದಗಿಸಬೇಕಾಗಿದ್ದು, ಅಮಾನವೀಯ ಘಟನೆಯನ್ನ ಸಂಯುಕ್ತ ನಾಗರಿಕ ವೇದಿಕೆ ತೀವ್ರವಾಗಿ ಖಂಡಿಸುತ್ತದೆ ಎಂದು ಸಂಯುಕ್ತ ನಾಗರಿಕ ವೇದಿಕೆ ಉಳ್ಳಾಲ ತಾಲೂಕು ಅಧ್ಯಕ್ಷ ಯು ಅಬ್ದುಲ್ ಸಲಾಂ ಒತ್ತಾಯಿಸಿದರು.
ಈ ಮರಣ ಹೊಂದಿದಂತಹ ವ್ಯಕ್ತಿಯು ಕೂಡ ನಮ್ಮ ವಯನಾಡ್ನವರು, ಅಖಿಲ ಭಾರತ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾದಂತಹ ಪ್ರಿಯಾಂಕಾ ಗಾಂಧಿಯವರ ಆ ಒಂದು ಏರಿಯಾ ಆಗಿರುತ್ತದೆ. ಅವರು ಪ್ರತಿನಿಧಿಸಿದಂತಹ ಎಂಪಿಗಾಗಿ ಪ್ರತಿನಿಧಿಸಿದ ಏರಿಯಾ ಆಗಿರುತ್ತದೆ. ಇದರ ಬಗ್ಗೆಯೂ ಸಹ ಪ್ರಿಯಾಂಕಾ ಗಾಂಧಿಯವರು ಸಹ ಈ ಬಗ್ಗೆ ಒಂದು ಕೂಲಂಕುಷವಾಗಿ ತನಿಖೆ ಮಾಡಲು ಒಂದು ಆ ಕುಟುಂಬಕ್ಕೆ ಸಹಾಯ ಮಾಡಬೇಕಂತೇಳಿ ಈ ಮೂಲಕ ನಾನು ಈ ಪತ್ರಿಕಾ ಮಾಧ್ಯಮದ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುಂಪು ಹತ್ಯೆ ಉಡುಪಿ ಮಂಗಳೂರು ಜನತೆಗೆ ನಾಚಿಕೆಗೇಡಿನ ಸಂಗತಿ. ಮಾನವೀಯತೆ ಇಲ್ಲದವರಿಂದ ಕೃತ್ಯ ನಡೆದಿದೆ. ನಾಯಿಗಳು ಜಗಳ ಆಡುವಾಗಲೂ ಅದರೊಳಗೆ ಬಿಡಿಸುವ ನಿಯತ್ತಿದೆ. ಆದ್ರೆ ಕುಡುಪು ಯುವಕರಲ್ಲಿ ಇರದೇ ಇರೋದು ನಾಚಿಕೆಗೇಡು. ಜಿಲ್ಲೆಯಲ್ಲಿ ನ್ಯಾಯಾಲಯದ ತೀರ್ಮಾನಕ್ಕಿಂತ ಸ್ವಯಂ ಘೋಷಿತ ತೀರ್ಮಾನಗಳನ್ನ ನೀಡುವಂತಹ ಹುನ್ನಾರಗಳು ನಡೀತಾ ಇದೆ. ತಕ್ಷಣವೇ ನೈಜ ಆರೋಪಿಗಳನ್ನ ಎಲ್ಲರನ್ನ ಹಿಡಿದು ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಎಂದರು.
ನಗರದ ಹೊರವಲಯದ ಕುಡುಪಿನಲ್ಲಿ ನಡೆದಂತಹ ಈ ಒಂದು ಹೀನಾಯ ಕೃತ್ಯ ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮತ್ತು ಮಂಗಳೂರಿಗೆ ಒಂದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಯಾಕಂತೇಳಿದರೆ ಒಬ್ಬ 36 ವರ್ಷ ಪ್ರಾಯದ ಒಬ್ಬ ಆ ತರುಣನನ್ನು ಈ 30-50 ಜನ ಒಂದು ಕ್ರಿಕೆಟ್ ಮೈದಾನದಲ್ಲಿ ಹೊಡೆದು ಅವರನ್ನು ಹತ್ಯೆ ಮಾಡಿದ್ದಾರೆ. ಇವರು ಎಂಥ ಒಂದು ಮನುಷ್ಯರ ಒಂದು ಮಾನವೀಯತೆ ಅಂತ ಹೇಳಿಲ್ಲ ಅಂತ ಹೇಳಿ ನಾನು ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತೇಳಿದರೆ ಒಂದು ನಾಯಿ ಜಗಳ ಆಡುವಾಗ ಒಬ್ಬ ಮನುಷ್ಯ ಹೋಗಿ ಅದನ್ನು ಬಿಡಿಸ್ತಾನೆ. ಯಾಕಂದರೆ ಅದರ ಮಗು, ಅದರ ಮಕ್ಕಳು ಯಾರಾದರೂ ಅಲ್ಲಿ ಇರ್ತಾರೆ, ಆದ್ದರಿಂದ ನಾಯಿಯನ್ನು ಕೊಲ್ಲುವುದು ಬೇಡ ಅಂತೇಳಿ. ಅದಕ್ಕಿಂತಲೂ ಹೀನಾಯವಾಗಿ ಅಂತ ಒಂದು ಕೊಲೆ ಮಾಡುವುದು ಅಂತ ಹೇಳಿದರೆ ಇವರಿಗೆ ಯಾರು ಈ ಅಧಿಕಾರವನ್ನು ಕೊಟ್ಟವರು? ಸ್ವಯಂ ಘೋಷಿತ ಇವರು ತನಿಖೆ ಮಾಡುವುದು ಮತ್ತು ಹೊಡೆಯುವುದು ಅಂತ ಹೇಳಿದರೆ ಇದು ಯಾವ ನ್ಯಾಯ? ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದ ಅವಿಭಾಜ್ಯ ಅಲ್ವಾ ಅಂತ ಹೇಳಿ ನಾನು ಈಗ ನೆನಪಿಸಬೇಕಾಗ್ತದೆ. ಯಾಕಂತ ಹೇಳಿದರೆ ಇಲ್ಲಿ ಸ್ವಯಂ ಘೋಷಿತ ತೀರ್ಮಾನವನ್ನು ಜಡ್ಜ್ಮೆಂಟ್ ಕೊಡುವಂತಹ ಒಂದು ಹುನ್ನಾರ ನಡೀತಾ ಇದೆ. ಆದ್ದರಿಂದ ಘನವೆತ್ತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ಆರೋಪಿಗಳನ್ನು ಹಿಡಿದು ಸೂಕ್ತ ಆ ಅಶ್ರಫ್ನವರ ಕುಟುಂಬಕ್ಕೆ ಒಂದು ಸೂಕ್ತ ನ್ಯಾಯವನ್ನು ಕೊಡಬೇಕಂತೇಳಿ ಗೃಹ ಸಚಿವರು ಮತ್ತು ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೂ ನಾನು ಈ ಮಾಧ್ಯಮದ ಮೂಲಕ ಕೇಳಲಿಕ್ಕೆ ಇದ್ದೇನೆ.
ಪ್ರಧಾನ ಕಾರ್ಯದರ್ಶಿ ಸಲಾಂ ಉಚ್ಚಿಲ್ ಮಾತನಾಡಿ, ರಾಜಕೀಯ ಪ್ರೇರಿತವಾಗಿ ಆರೋಪಿಗಳನ್ನು ರಕ್ಷಿಸುವ ಪ್ರಯತ್ನ ಮಾಡಬಾರದು. ಅಮಾಯಕರ ಬಂಧಿಸದೆ ಕೃತ್ಯದ ಪ್ರಮುಖ ಆರೋಪಿಯ ಬಂಧನವಾಗಬೇಕು. ಪ್ರಕರಣದ ಕುರಿತು ಬಾಲಿಶತನದ ಹೇಳಿಕೆ ನೀಡಿದ ರಾಜ್ಯ ಗೃಹ ಮಂತ್ರಿ ರಾಜ್ಯದ ಜನತೆಯ ಕ್ಷಮೆಯನ್ನ ಯಾಚಿಸಿ ಹೇಳಿಕೆಯನ್ನ ಹಿಂಪಡೆಯಬೇಕು. ಮೃತ ಯುವಕ ವಯನಾಡಿನ ಪುಲ್ಪಲ್ಲಿ ನಿವಾಸಿ ಅಶ್ರಫ್ ಎಂದು ಗುರುತಿಸಲಾಗಿದೆ. ಹತ್ಯೆಗೆ ಸಂಬಂಧಿಸಿದ ವಿಡಿಯೋಗಳನ್ನ ವಶಪಡಿಸಿ ನೈಜ ಆರೋಪಿ ಹಾಗೂ ಬಿಜೆಪಿ ಮುಖಂಡ ರವೀಂದ್ರ ಎಂಬಾತನನ್ನ ಬಂಧಿಸಬೇಕು ಎಂದು ಸಂಯುಕ್ತ ನಾಗರಿಕ ವೇದಿಕೆ ಆಗ್ರಹಿಸುತ್ತದೆ ಎಂದರು.
ಈ ಹತ್ಯೆ ನಡೆಸಿದ ನೈಜ ಆರೋಪಿಗಳನ್ನು ಕೂಡಲೇ ತಕ್ಷಣ ಬಂಧಿಸಿ ಕಾನೂನಡಿಯಲ್ಲಿ ಕಠಿಣತೆಯಿಂದ ಕಠಿಣವಾದ ಶಿಕ್ಷೆಯನ್ನು ನೀಡಲು ಪೊಲೀಸ್ ಇಲಾಖೆ ಶ್ರಮಿಸಬೇಕು. ಯಾವುದೇ ರೀತಿಯ ರಾಜಕೀಯ ಪ್ರೇರಿತವಾಗಿ ಆರೋಪಿಗಳನ್ನು ರಕ್ಷಿಸುವ ಪ್ರಯತ್ನವನ್ನು ಮಾಡಬಾರದು ಹಾಗೂ ಮುಂದೆ ಇಂತಹ ಭಯಾನಕ ಹೇಯ ಕೃತ್ಯ ನಡೆಯದಂತೆ ಪೊಲೀಸ್ ಇಲಾಖೆ ಗಮನವನ್ನು ಹರಿಸಬೇಕು. ಅಮಾಯಕರನ್ನು ಬಂಧನ ಮಾಡದೆ ಈ ಕೃತ್ಯದ ಪ್ರಮುಖ ಆರೋಪಿಯನ್ನು ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಸಂಯುಕ್ತ ನಾಗರಿಕ ವೇದಿಕೆ ಆಗ್ರಹಿಸ್ತಾ ಇದೆ. ಹಾಗೂ ಈ ಹತ್ಯೆಗೆ ಸಂಬಂಧಿಸಿ ಬಾಲಿಶತನದ ಹೇಳಿಕೆ ನೀಡಿದಂಥ ನಮ್ಮ ರಾಜ್ಯದ ಗೃಹ ಮಂತ್ರಿಯವರು ರಾಜ್ಯದ ಜನತೆಯ ಕ್ಷಮೆಯನ್ನು ಯಾಚಿಸಬೇಕು ಮತ್ತು ಹೇಳಿಕೆಯನ್ನು ಹಿಂಪಡೆಯಬೇಕು ಎಂದು ಸಂಘಟನೆ ಆಗ್ರಹಿಸ್ತಾ ಇದೆ. ಈಗಾಗಲೇ ನಗರದ ಹೊರವಲಯದ ಕುಡುಪು ಎಂಬಲ್ಲಿ ನಡೆದಂಥ ಭೀಕರ ಹತ್ಯೆಯಾದ ವ್ಯಕ್ತಿಯನ್ನು ಕೇರಳದ ವಯನಾಡಿನ ಪುಲ್ಪಲ್ಲಿ ನಿವಾಸಿ ಅಶ್ರಫ್ ಎಂದು ಗುರುತಿಸಲಾಗಿದೆ. ಹತ್ಯೆಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ಕಲೆಕ್ಟ್ ಮಾಡಿ ವಶಪಡಿಸಿ ನೈಜ ಆರೋಪಿಗಳನ್ನು ಮಾತ್ರ ಶೀಘ್ರವಾಗಿ ಬಂಧಿಸಬೇಕಂತೇಳಿ ಮನವಿ ಮಾಡ್ತಾ ಇದೆ. ಅದೇ ಪ್ರಕಾರ ಈ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಮಾಜಿ ಕಾರ್ಪೊರೇಟರ್ ಅವರ ಪತಿಯವರು ರವೀಂದ್ರ ಎಂಬವರನ್ನು ಕೂಡಲೇ ತಕ್ಷಣ ಬಂಧಿಸಬೇಕು ಹಾಗೂ ಗೃಹ ಸಚಿವರ ಹೇಳಿಕೆಯನ್ನು ಹಿಂಪಡೆಯಬೇಕು ಅಂತೇಳಿ ಸಂಘಟನೆ ಒತ್ತಾಯಿಸ್ತಾ ಇದೆ. ಮೃತಪಟ್ಟ ವ್ಯಕ್ತಿ ಅಶ್ರಫ್ರವರಿಗೆ ಅವರ ಕುಟುಂಬಕ್ಕೆ ನ್ಯಾಯವಾದಂತಹ ಪರಿಹಾರವನ್ನು ದೊರಕಿಸಿಕೊಡಲು ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ.
ಇನ್ನು ಕಾರ್ಯದರ್ಶಿ ಹಿದಾಯತುಲ್ಲಾ ಮಾತನಾಡಿ, ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಕಾಂಗ್ರೆಸ್ ಪಕ್ಷವನ್ನ ಜನ ಚುನಾಯಿಸಿದ್ರು. ಆದ್ರೆ ಗೃಹ ಮಂತ್ರಿಗಳ ಹೇಳಿಕೆಯೇ ನಾಚಿಕೆಗೇಡು. ಸತ್ಯಾಸತ್ಯತೆ ತಿಳಿಯದೆ ಮೊದಲೇ ಹೇಳಿಕೆಯನ್ನ ನೀಡ್ತಾರೆ. ಥಳಿಸಿ ಕೊಂದಿದ್ದನ್ನ ಸಮರ್ಥನೆ ಮಾಡ್ತಾರೆಂದಲ್ಲಿ ಜಿಲ್ಲೆಯಲ್ಲಿ ಹಿಂದುತ್ವದ ಸ್ವಯಂ ಘೋಷಿತ ನಾಯಕರು ಪ್ರಚೋದನಾತ್ಮಕ ಹೇಳಿಕೆಗಳನ್ನ ನೀಡ್ತಾ ಬಂದ್ರೂ ಕ್ರಮ ತೆಗೆದುಕೊಳ್ಳಲಾಗ್ತಿಲ್ಲ. ರಾಜ್ಯ ಸರ್ಕಾರ ಜಿಲ್ಲೆಯ ಶಾಂತಿಯ ಕಾಪಾಡುವತ್ತ ಗಮನ ಹರಿಸಿರಿ ಎಂದರು.
ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೋಸ್ಕರ ಜಾತ್ಯತೀತ ಪಕ್ಷವಾದ ಕಾಂಗ್ರೆಸ್ ಪಕ್ಷವನ್ನು ನಂಬಿಕೊಂಡು ಇಲ್ಲಿಯ ಎಲ್ಲ ವರ್ಗದ ಜನ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಜನರು, ಎಲ್ಲ ವರ್ಗದವರು ಕಾಂಗ್ರೆಸ್ ಪಕ್ಷವನ್ನು ಆಡಳಿಕೆ ತಂದು ಉತ್ತಮವಾದ ಮುಖ್ಯಮಂತ್ರಿ ಇರುವುದರಿಂದಲೂ ಮುಖ್ಯವಾಗಿ ಇಲ್ಲಿ ಗೃಹ ಮಂತ್ರಿಯವರ ಹೇಳಿಕೆ ಬಹಳ ನಾಚಿಕೆಗೇಡು. ಯಾಕೆಂತೇಳಿದರೆ ಇಲ್ಲಿಯ ನಗರದ ಕಮಿಷನರ್ ಸಾಹೇಬರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯ ಸತ್ಯಾಸತ್ಯತೆ ತಿಳಿಯುವುದರ ಮೊದಲೇ ನಮ್ಮ ರಾಜ್ಯದ ಗೃಹ ಮಂತ್ರಿಯವರು ಏನು ಹೇಳ್ತಾರೆ, ಅದು ನಮ್ಮ ನೆರೆ ರಾಷ್ಟ್ರದ ಪರವಾಗಿ ಘೋಷಣೆ ಕೂಗಿದ್ದರಿಂದ ಆ ವ್ಯಕ್ತಿಯನ್ನು ಥಳಿಸಿ ಕೊಲ್ಲಲಾಗಿದೆ ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನಾಚಿಕೆಗೇಡಾಗಬೇಕು. ಆ ಹೇಳಿಕೆಯನ್ನು ತಕ್ಷಣ ಹಿಂಪಡೆಯಬೇಕು ಮತ್ತು ರಾಜ್ಯದ ಅಲ್ಪಸಂಖ್ಯಾತ ಜನರ ಕ್ಷಮೆಯನ್ನು ಯಾಚಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವಿಲ್ಲಿ ಶಾಂತಿಯುತವಾಗಿ ಬದುಕುವಂಥ ಈ ಸಂದರ್ಭದಲ್ಲಿ ಸ್ವಯಂ ಘೋಷಿತ ಏನು ನಾಯಕರಿದ್ದಾರೆ ಅವರ ಹೇಳಿಕೆ ಕೂಡ ಇದಕ್ಕೆ ಕಾರಣವಾಗಿರ್ತದೆ. ಏನು ಕಾಶ್ಮೀರದಲ್ಲಿ ಏನು ಭಯೋತ್ಪಾದಕರು ನಡೆದಂಥ ಕೃತ್ಯದಿಂದ ಈ ಜಿಲ್ಲೆಯಲ್ಲಿ ಎಲ್ಲರೂ ಸಂಘ ಪರಿವಾರದ ಎಲ್ಲ ಘಟಾನುಘಟಿ ನಾಯಕರು, ಮಾನ್ಯ ನರಸಿಂಹ ಇರ್ಬೋದು, ಇಲ್ಲ ಅರುಣ್ ಪುತ್ತಿಲ ಇರ್ಬೋದು, ಕಲ್ಲಡ್ಕ ಪ್ರಭಾಕರ್ ಭಟ್ರ ಎಲ್ಲರ ಹೇಳಿಕೆಯು ಪ್ರಚೋದಿತ ಹೇಳಿಕೆಯಾಗಿರ್ತದೆ. ಇದನ್ನು ಗೃಹ ಮಂತ್ರಿಯವರು ಬಹಳ ಸೂಕ್ಷ್ಮವಾಗಿ ಪರಿಗಣಿಸಿ ಅವರೆಲ್ಲರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿಯನ್ನು ಕಾಪಾಡಬೇಕು.
ಇನ್ನು ಸಂಚಾಲಕ ಇರ್ಷದ್ ಅಜ್ಜಿನಡ್ಕ ಮಾತನಾಡಿ, ಯುವಕನ ಹತ್ಯೆಯ ನಂತರ ಆತನಿಗೆ ಸಂಬಂಧಿಸಿದ ಮೊಬೈಲ್, ಆಧಾರ್ ಕಾರ್ಡ್ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನ ಮರೆಮಾಚಿಸಲಾಗಿದೆ. ಸಾಕ್ಷರತೆಯ ಜಿಲ್ಲೆಯಲ್ಲಿ ಉತ್ತರ ಭಾರತದಂತಹ ಘಟನೆ ನಡೀತಾ ಇರುವುದು ಖಂಡನೀಯ. ಪ್ರಕರಣದಲ್ಲಿ ಒಟ್ಟು 30 ಆರೋಪಿಗಳಿದ್ದಾರೆ. ಪ್ರಮುಖ ಆರೋಪಿ ಮಾಜಿ ಕಾರ್ಪೊರೇಟರ್ ಪತಿಯಾಗಿದ್ದಾನೆ. ಹಲವರು ಈಗಲೂ ಮನೆಯಲ್ಲೇ ಇದ್ದಾರೆ. ಎಲ್ಲರನ್ನ ಬಂಧಿಸಿ ಮೃತ ಯುವಕನಿಗೆ ನ್ಯಾಯ ದೊರಕಿಸಿಕೊಡಬೇಕಿದೆ. ಬಿಜೆಪಿ ಮತ್ತು ಆರ್ಎಸ್ಎಸ್ಗೆ ಗುಂಪು ಹತ್ಯೆ ಪ್ರಕರಣ ನ್ಯಾಯಾಲಯದಲ್ಲಿ ಸಾಕ್ಷಿ ಕೊರತೆಯಿಂದ ಬಿದ್ದು ಹೋಗ್ತದೆ ಅನ್ನುವ ಧೈರ್ಯದಿಂದ ಕೃತ್ಯ ಎಸಗಿದ್ದಾರೆ ಎಂದರು.
ಅವರು ನೈಜ ಆರೋಪಿ ಆಗಿರ್ಬೋದು. 30 ಜನ ಮೇಲೆ ಅಲ್ಲಿ ಆರೋಪ ಇದ್ದಾರೆ. ನೈಜ ಆರೋಪಿ ಮಾಜಿ ಕಾರ್ಪೊರೇಟರ್ ಅವರ ಗಂಡ ಆಗಿರ್ತಾರೆ. ಆದ್ದರಿಂದ ಅವರನ್ನು ಬಂಧಿಸಲಿಲ್ಲ. ಈ 20ರಲ್ಲಿ ಅವರು ಮನೆಯಲ್ಲಿದ್ದಾರೆ, ಈಗ ಅವರು ಊರಲ್ಲಿದ್ದಾರೆ, ಅವರು ಮನೆಯಲ್ಲಿದ್ದಾರೆ. ಅವರನ್ನು ಇವರು ಬಂಧಿಸಲಿಕ್ಕೆ ಯಾವುದೇ ಒಂದು ಪ್ರಯತ್ನ ಮಾಡಲಿಲ್ಲ ಅವರನ್ನು. ಮತ್ತು ಇವರ ಪ್ರಚೋದನೆ ಮೇರೆಗೆ, ಇವರು ಈ ಒತ್ತಾಯದ ಮೇರೆಗೆ 20 ಜನ ಬಂಧಿಸ್ತಾರೆ. ಕೆಲವೊಮ್ಮೆ 20 ಜನದಲ್ಲಿ ನಮ್ಮ ಲೆಕ್ಕದಲ್ಲಿ 20 ಜನ ಆರೋಪ ಆಗಿರಲಿಲ್ಲ. ನೈಜ ಆರೋಪ ಮತ್ತು ಇದರ ಹಿನ್ನೆಲೆ ಇದು ಮಾಡ್ಲಿಕ್ಕೆ ಏನು ಕಾರಣ ಅಂತ ಹೇಳಿಕೊಂಡು ಹುಡುಕಬೇಕು. ಖಾಲಿ 20 ಜನ ಹಿಡ್ಕೊಂಡು ಇಲ್ಲಿ ಒಂದು ನಮ್ಮ BJP ಮತ್ತು RSS ಅವರಿಗೆ ಒಂದು ಅಂದ್ರೆ ಲಿಂಚಿಂಗ್ ಅಂದ್ರೆ ಗುಂಪು ಹತ್ಯೆಗೆ ಯಾವುದೇ ಕೇಸ್ ಆಗುದಿಲ್ಲ, ಗುಂಪು ಹತ್ಯೆಗೆ ಏನು ಸಾಕ್ಷ್ಯಾಧಾರ ಇಲ್ಲದ್ರೆ 3 ತಿಂಗಳು 1 ತಿಂಗಳು ಹೊರಗೆ ಬರ್ತಾರೆ ಅಂತ ಹೇಳಿಕೊಳ್ಳುವಂತಹ ಒಂದು ಭ್ರಮೆ ಅವರ ಹತ್ರಲ್ಲಿದೆ. ಆದ್ದರಿಂದ ಅವರು ಯಾರನ್ನ 20 ಜನ ಕೊಟ್ಟು ನಾವು ಆರೋಪಿಯನ್ನು ಇಡ್ತೇವೆ ಅಂತ ಆಗುದಿಲ್ಲ. ನೈಜ ಆರೋಪ ಮತ್ತು ಸೂಕ್ತ ತನಿಖೆ ಇದು ಎಲ್ಲಿಂದ ಬಂತು, ಹೇಗೆ ಆಯ್ತು ಅಂತ ಹೇಳಿಕೊಳ್ಳುವಂತಹ ಮಾಡಬೇಕು. ಮತ್ತು ಈ ಹುಡುಗ, ಈ ಅಶ್ರಫ್ ಅಂತ ಹುಡುಗ ಹೇಗೆ ಅಲ್ಲಿಗೆ ಬಂತಂತ ಹೇಳಿಕೊಂಡು ನಾವು ಅವರನ್ನು ಹುಡುಕ್ಬೇಕಂದ್ರೆ ಅವರು ಅಲ್ಲಿಗೆ ವಲಸೆ ಬಂದವರ, ಅಲ್ಲದ್ರೆ ಅಲ್ಲಿ ಕೆಲಸ ಮಾಡುವವರ, ಅಲ್ಲದ ಅವರು ಹಿಡ್ಕೊಂಡು ಬಂದವರ. ಯಾಕಂದ್ರೆ ಈ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗುವುದು ನಮ್ಮ ಗೃಹ ಸಚಿವ ಹೇಳಿದ ಹಾಗೆ ಅಲ್ಲಿ ಯಾಕೆ ಕೂಗ್ಬೇಕು ಅವರು? ಇಲ್ಲದ್ರೆ ಅವರು ಅಲ್ಲಿಗೆ ಯಾಕೆ ಬಂದದ್ದು? ಅವ್ರನ್ನ ನಮ್ಮ ಲೆಕ್ಕದಲ್ಲಿ ಯಾಕಂದ್ರೆ ಇಲ್ಲಿ ಗುಂಪು ಹತ್ಯೆ ಮಾಡೋದಲ್ಲ, ಅಯ್ಯೋ ಒಂದಿಬ್ಬರು 4 ಜನ ಮಾಡಿಕೊಂಡು ಅಲ್ಲಿ ಕೆಲಸ ಅಲ್ಲಿಗೆ ಬಂದು ಆಡ್ಕೊಂಡು ಗುಂಪು ಹತ್ಯೆ ಮಾಡಿದನ್ನೋದು. ಯಾಕಂದ್ರೆ ಇವರು ಕ್ರಿಕೆಟ್ ಆಗಿ ಬರಲವರಲ್ಲ, ಅಲ್ಲಿ ದಾರಿಯಲ್ಲಿ ಹೋಗುವಾಗ ಸುಮ್ಮನೆ ಬಂದು ಒಂದು ಹೊಡೆದು ಹಾಕೋದಾದ್ರೆ ಈ ದಕ್ಷಿಣ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿ ಉಂಟು? ಬಾಕಿ ನಮ್ಮ ಸಾಮಾನ್ಯ ಜನರಿಗೆ ಎಂತ ನಾವು ಹೇಗೆ ನಡೆಯುವುದಂತ ನಾವು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಹೇಳ್ತಾ ಇದ್ದೇವೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅಬ್ಬಾಸ್ ಹಾಜಿ ಪೆರಿಬೈಲು, ಶಬೀರ್ ತಲಪಾಡಿ, ಹಿದಾಯತುಲ್ಲಾ ಉಪಸ್ಥಿತರಿದ್ದರು.